ನನಗೆ ಅನಿಸ್ತಿದೆ ಯಾಕೆ ಗಂಡು ಮಗು ಬೇಡವೇ ಆಗಿತ್ತು, ಪೂಜೆನೆ ಪರ್ಫೆಕ್ಟ್ ಆಪ್ಟ್ ಆಗಿದ್ದಾಳೆ ಗಂಡಾಗಿ ಅಂತ.
ಅಪ್ಪ ಅಪ್ಪ, thank you. ಇದು ಹಚ್ತಾ ಇದ್ದೀನಿ ಬನ್ನಿ. ಅಮ್ಮ ಇರಬೇಕಿತ್ತು. ನಮ್ಮ ಮನೆ ಎದುರುಗಡೆ ಮನೆ ಹುಡುಗ ತುಂಬಾ ಟಾರ್ಚರ್ ಕೊಡ್ತಾನೆ, ಪಟಾಕಿ ಹೊಡ್ದಿ ಹೊಡ್ದಿ ದೀಪ ಹಚ್ಚಕ್ಕೂ ಬಿಡ್ತಾ ಇಲ್ಲ ಅವನ.
ಇಷ್ಟೆಲ್ಲ ಕಷ್ಟಪಟ್ಟು ಇಂಥ ಒಂದು ಬ್ಯೂಟಿಫುಲ್
ಚೆನ್ನಾಗಿದೆ, ಓಕೆ ಡಮ್ಮಿ. ಓ ಇದು ಟ್ರೆಂಡಿಂಗ್ ಅಲ್ಲಿ ಇದೆ ಅಲ್ಲ. Happy Deepavali.
ಹೋಗೋ ಕಡೆ.
Thank you, thank you, thank you, thank you.
and happy Diwali and for your audience also.
ನೋಡಿದ್ರಲ್ಲ ಇವಾಗ ಇದು. ಹಾಯ್ ಗಾಯ್ಸ್, ಎಲ್ರಿಗೂ ನಮಸ್ಕಾರ. Welcome back to my new vlog. Hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೊತೀನಿ. ಸೊ ಇವತ್ತು ದೀಪಾವಳಿ ಹಬ್ಬದ ವ್ಲಾಗ್ ಮಾಡ್ತಾ ಇದ್ದೀನಿ. ಇವತ್ತು ದೀಪಾವಳಿ ಆಗಿರೋದ್ರಿಂದ, ಅಂದರೆ ಈ ವಿಡಿಯೋ ನಿಮಗೆ ಒನ್ ವೀಕ್ ಮುಂದೆ, ಅಂದರೆ ನೆಕ್ಸ್ಟ್ ವೀಕ್ ಆಗ್ತಾ ಇದ್ದೀನಿ. ಸೊ ಬಿಲೇಟೆಡ್ ಎಲ್ಲರಿಗೂ ದೀಪಾವಳಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಎಲ್ಲರೂ ಹುಷಾರಾಗಿ ಪಟಾಕಿ ಹೊಡೀರಿ. ಸೊ ಇವತ್ತು ದೇವ್ರ ಕಳಶ ಎಲ್ಲ ಕೂರಿಸ್ಬೇಕು, ಅಂದರೆ ದೇವರಿಗೆ ಸೀರೆ ಉಡಿಸ್ಬೇಕು. ಪ್ರತಿ ವರ್ಷವೂ ಅಷ್ಟೇ ದೀಪಾವಳಿಗೆ ನಾವು ಏನು ಲಕ್ಷ್ಮಿ ಕೂರಿಸಿ ದೇವರಿಗೆ ಅಲಂಕಾರ ಮಾಡ್ತೀವಿ. ಅಂದರೆ ವರಮಹಾಲಕ್ಷ್ಮಿ ಟೈಮಲ್ಲಿ ಮಾಡ್ತೀವಿ ನೋಡಿ, ಆ ಥರ. ಸೊ ಈ ಕಡೆ ಎಲ್ಲ ಸ್ವಲ್ಪ ಜಾಸ್ತಿ ಈ ಟೈಮಲ್ಲಿ ಮಾಡ್ತೀವಿ, ಭದ್ರಾವತಿ ಸೈಡ್. ಅಂದರೆ ಗೊತ್ತಿಲ್ಲ ಬೇರೆ ಕಡೆನೂ ಮಾಡ್ತಾರೇನೋ, ಕಮೆಂಟ್ ಮಾಡಿ ನೋಡೋಣ, ನನಗೂ ಗೊತ್ತಾಗುತ್ತೆ. ಸೊ ಹಾಗೆ ನಮ್ಮಮ್ಮ ಮತ್ತು ನಮ್ಮಪ್ಪ ಪ್ರತಿ ವರ್ಷ ಈ ಟೈಮಲ್ಲಿ ಮಲೆಮಹದೇಶ್ವರ ಬೆಟ್ಟಕ್ಕೆ ಹೋಗ್ತಾರೆ. ಈ ಅಂಬಾಸೆಗೆ ಅಲ್ಲಿ ಪೂಜೆ ತೇರೆಲ್ಲ ಎಳಿತಾರಲ್ಲ, ಸೊ ಪ್ರತಿ ವರ್ಷ ಅಲ್ಲಿ ಇರ್ತಾರೆ. ಲಾಸ್ಟ್ ಲಾಸ್ಟ್ ಇಯರು ನೀವು ನೋಡಿರ್ಬೋದು ವ್ಲಾಗಲ್ಲಿ, ನಮ್ಮಮ್ಮ ಇರಲಿಲ್ಲ. ಸೊ ಅಪ್ಪ ಅಮ್ಮ ಇಬ್ಬರು ಇಲ್ಲ, ನಾನು, ನಮ್ಮ ಅಜ್ಜಿ ಮತ್ತು ನನ್ನ ನಮ್ಮ ಅಕ್ಕ, ನನ್ನ ಕಸಿನ್ ಬರ್ತಿದ್ದಾರೆ, ಅವ್ರ ಮಕ್ಕಳೆಲ್ಲ ಬರ್ತಿದ್ದಾರೆ. ಸೊ ಪೂಜೆ ಇವಾಗ ನಾನು ನಮ್ಮ ಅಜ್ಜಿ ಮಾಡ್ಕೊತೀವಿ. ಈವ್ನಿಂಗ್ ನಮ್ಮ ಅಜ್ಜ ಅಂದರೆ ನಮ್ಮ ಅಕ್ಕ ಮತ್ತು ಅಕ್ಕನ ಮಕ್ಕಳೆಲ್ಲ ಬರ್ತಾರೆ. ಸೊ ಅಮ್ಮ ಇರಬೇಕಿತ್ತು, ಅಂದರೆ ನೋಡೋಣ. ನಾನು ಸ್ವಲ್ಪ ಮ್ಯಾನೇಜ್ ಮಾಡಿ ಎಲ್ಲ ಹೂಗಳೆಲ್ಲ ತರಿಸಿದ್ದೀನಿ, ಪೂಜೆನ ಚೆನ್ನಾಗಿ ಮಾಡ್ಬೇಕು ಅಂದ್ಕೊಂಡು. ಸೊ ಅಮ್ಮ ಹೋಗ್ಬೇಕಾದ್ರೆ ಸ್ವಲ್ಪ ಹೆಲ್ಪ್ ಮಾಡಿದರು ಸೀರೆ ಉಡ್ಸೋದಕ್ಕೆ. ಹಾಗೆ ಬೆಳಗ್ಗೆಯಿಂದ ಇಲ್ಲಿ ನನಗೆ ಗೊತ್ತು ಅಂದರೆ ನಮ್ಮ ಅಮ್ಮನ ಫ್ರೆಂಡ್ ಒಬ್ಬರು ಬಂದು ನಮ್ಮ ಅಮ್ಮನ ಫ್ರೆಂಡ್ ಒಬ್ಬರು ಬಂದು ಸೀರೆ ಉಡ್ಸ್ಕೊಟ್ಟು ಹೋದ್ರು ದೇವರಿಗೆ. ಸೊ ಇವಾಗ ದೇವರ ಅಲಂಕಾರ ಎಲ್ಲ ಸ್ವಲ್ಪ ಮಾಡ್ತಾಯಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ ಬೆಳಗ್ಗೆಯಿಂದ ಏನೇನಾಯಿತು ಅಂತ. ಮತ್ತೆ ಸಿಗ್ತೀನಿ.
ಅಮ್ಮ ದೇವಸ್ಥಾನಕ್ಕೆ ಹೋಗೋಕ್ಕಿಂತ ಮುಂಚೆ ಸ್ವಲ್ಪ ಸೀರೆ ಉಡ್ಸ್ಕೊಡೋಕ್ಕೆ ಟ್ರೈ ಮಾಡಿದ್ರು, ಬಟ್ ಆದರೆ ಅದು ಯಾಕೋ ಸರಿ ಹೋಗಲಿಲ್ಲ ಅಂತ ಹೇಳಿ ಆದರೆ ನೆಕ್ಸ್ಟ್ ಡೇ ಅಮ್ಮನ ಫ್ರೆಂಡ್ ಅಂದರೆ ಅವ್ರನ್ನ ಕರೆಸಿ ಸೀರೆ ಉಡ್ಸಿದ್ದು ದೇವರಿಗೆ. ಸೊ ಈ ಸೀರೆ ಇವಾಗ ತೊಗೊಂಡಿದ್ದು ನಾನು, ಹೊಸ ಸೀರೆ, ಪ್ಯೂರ್ ರೇಷ್ಮೆ, ತುಂಬ ಸ್ಮೂತ್ ಇತ್ತು. ಸೊ ಹಾಗಾಗಿ ರೀಸೆಂಟಾಗಿ ತೊಗೊಳೋ ತೊಗೊಂಡಿರೋದ್ರಿಂದ ದೇವರಿಗೆ ಉಡ್ಸ್ಬಿಡೋಣ ಅಂತ ಹೇಳಿ ಫಸ್ಟು ಹೆಂಗೋ ಹಬ್ಬ ಬೇರೆ ಬಂತಲ್ಲ, ಅದಕ್ಕೆ ಈ ಸೀರೆನೇ ದೇವ್ರಿಗೆ ಉಡಿಸ್ತಾ ಇದ್ವಿ. ಸೊ ಹಬ್ಬ ಬೇರೆ ಇತ್ತು, ಆ ಹಬ್ಬದ ದಿನವೇ ಪಾಪ ಹಿಂದಿನ ದಿನ ಬರೋಕ್ಕಾಗಲಿಲ್ಲ ಇವರಿಗೆ. ಸೊ ಹಬ್ಬದ ದಿನವೇ ಬಂದು ಉಡ್ಸ್ಕೊಟ್ಟೋದ್ರು. ತುಂಬ ಖುಷಿ ಆಯಿತು, ಯಾಕಂದರೆ ಹಬ್ಬದ ದಿನ ಎಲ್ಲರೂ ಬ್ಯುಸಿ ಇರ್ತಾರೆ, ಬಟ್ ಬಂದು ಹೆಲ್ಪ್ ಮಾಡಿಕೊಟ್ರು. ಸೊ ಫೈನಲಿ ನೋಡ್ಬೋದು, ತುಂಬ ಕಷ್ಟಪಟ್ಟು ಅವರು ಫಸ್ಟ್ ಟೈಮ್ ಈ ಥರ ಕೈ ಕಾಲೆಲ್ಲ ಹಾಕಿದ್ದು, ಅವರಿಗೂ ಬರಲ್ಲ ಅಂತ ಹೇಳ್ತಾಯಿದ್ರು. ಸೊ ಅಷ್ಟರಲ್ಲಿ ನಾನು ಹೂವು ಆರ್ಡರ್ ಮಾಡಿದ್ದೆ, ನಾನೇ ಈ ಥರನೇ ಬೇಕು ಅಂತ ಹೇಳಿ ಹೂವುಗಳನ್ನ ಆರ್ಡರ್ ಮಾಡಿದ್ದೆ. ಸೊ ನಮ್ಮ ಮನೆ ಏನು ಡೆಕೋರೇಷನ್ ಮಾಡಿಸಿದ್ರು ಅವರೇ ಬಂದು ಹೂವನ್ನು ಏನು ಮನೆಗೆ ಡೆಲಿವರ್ ಮಾಡಿದ್ರು. ಸೊ ನೋಡ್ಬೋದು, ಹೂವು ಚೆನ್ನಾಗಿದೆ. ಮಳೆ ಬಂದಿರೋದ್ರಿಂದ ಸ್ವಲ್ಪ ಇದಾಗಿತ್ತು, ಬಟ್ ಚೆನ್ನಾಗಿ ಮಾಡಿಕೊಟ್ರು. ನಿಮಗೇನಾದರೂ ಇವ್ರದ್ದು ಡೀಟೇಲ್ಸ್ ಬೇಕಂದರೆ ನನಗೆ ಮೆಸೇಜ್ ಮಾಡಿ, ನಾನು ನಿಮಗೆ ಕೊಡ್ತೀನಿ.
ಹೂವುಗಳನ್ನೆಲ್ಲ ಆರ್ಡರ್ ಮಾಡಿದ್ದೆ, ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ. ಇಲ್ಲಿ ಭದ್ರಾವತಿಲಿ ನಾವು ಆರ್ಡರ್ ಕೊಟ್ಟೆ ಮಾಡಿಸ್ಬೇಕು, ರೆಡಿಮೇಡ್ ಈ ಥರ ಹೂವುಗಳು ಎಲ್ಲೂ ಸಿಗೋದಿಲ್ಲ. ಹಾಗಾಗಿ ನಾನು ಒಂದು ವೀಕ್ ಮುಂಚೆನೇ ನಮ್ಮ ಮನೆ ಏನು ಹೂವಿನ ಡೆಕೋರೇಷನ್ ಮಾಡಿದರು ಅವರಿಗೇ ಹೇಳಿ ಹಾರಗಳನ್ನೆಲ್ಲ ಬುಕ್ ಮಾಡಿಸಿದ್ದೆ. ಬಟ್ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇದೆ ಇಲ್ಲಿ, ಅಲ್ಲಿಂದನೇ ತರಿಸಿ ಮಾಡೋದು ಅಂತ ಹೇಳ್ತಾರೆ. ಇಲ್ಲೂ ಬೆಂಗಳೂರಷ್ಟೇ ಕಾಸ್ಟ್ಲಿ ಇದೆ ಹೂವುಗಳು. ಆದರೂ ಈಗ ನಿನ್ನೆ ಮೊನ್ನೆಲ್ಲ ತೀರಾ ಭಾರಿ ಮಳೆ ಬಂತು ಎಲ್ಲ ಕಡೆ, ಹೂವುಗಳು ಅಷ್ಟು ಚೆನ್ನಾಗಿಲ್ಲ ಫ್ರೆಶ್ ಅಂತ ಹೇಳಿ ಇವತ್ತು ಬೆಳಗ್ಗೆನೇ ಹೋಗಿದ್ದೆ ಅಂಗಡಿ ಹತ್ರ, ಸಾರಿ ನಿನ್ನೆ ಬೆಳಗ್ಗೆ ಹೋಗಿದ್ದೆ, ಸಂಜೆ ಬರುತ್ತೆ ನಾಳೆ ಮಾಡ್ಕೊಡ್ತೀವಿ ಅಂತ ಹೇಳಿದರು. ಆ ಥರ ಫ್ರೆಶ್ ಹೂವು ಬಂದ್ರೂ ಫುಲ್ಲು ಅಂದರೆ ಅಂದರೆ ಸ್ವಲ್ಪ ಹಾಳಾದಂಗೆ ಅನಿಸುತ್ತೆ. ಅವ್ರು ಅದನ್ನೇ ಅಂತಿದ್ರು, ಮಳೆ ಬಂದು ಫುಲ್ಲು ಎಲ್ಲ ಕಡೆನೂ ಹಾಳಾಗಿದೆ ಅಂತ. ಸೊ ಗೈಸ್ ನೋಡಿದ್ರಲ್ಲ ಎಷ್ಟೆಲ್ಲ ಬೆಳಗಿಂದ ಏನೇನು ನಡೀತು ಅಂತ. ಇವಾಗ ಪೂಜೆ ಶುರು ಮಾಡೋಣ. ಅಷ್ಟರಲ್ಲಿ ದೀಪ ಎಲ್ಲ ಹಚ್ಕೊಂಡು ಇನ್ನೇನು ಪಟಾಕಿ ಎಲ್ಲ ಹೊಡೆದು ನೀಟಾಗಿ ಹಬ್ಬ ಸೆಲೆಬ್ರೇಟ್ ಮಾಡೋಣ. ಅಷ್ಟೊತ್ತಿಗೆ ನಮ್ಮ ಅಕ್ಕ ಅಕ್ಕನ ಮಕ್ಕಳು ಕೂಡ ಬರ್ತಾರೆ. ಸೊ ಇಲ್ಲಿ ನೋಡ್ಬೋದು ಹಿಂದೆಗಡೆ ಪಟಾಕಿ ಎಲ್ಲ ಇದೆ, ತೋರಿಸ್ತೀನಿ. ಇಲ್ಲಿ ನೋಡ್ಬೋದು. ಸೊ ಇದೆಲ್ಲ ಪಟಾಕಿ ಎಲ್ಲ ಹೊಸೂರಿಂದ ತಂದಿದ್ದು. ಇದೊಂದು ದೊಡ್ಡ ಬಾಕ್ಸ್ ಇದೆ, ಇದೊಂದು ಬಾಕ್ಸು ಮತ್ತು ಇದು ಎಕ್ಸ್ಟ್ರಾ ನಾವುಗಳು ಹೊಡೆಯೋದಕ್ಕೆ ಏನು ಏನು ಫ್ಲವರ್ ಪಾಟು ಮತ್ತು ಏನೋ ಚಕ್ರ ಎಲ್ಲ ಬರುತ್ತಲ್ಲ, ಈ ಥರದನ್ನೆಲ್ಲ ಸಣ್ಣ ಸಣ್ಣ ತೊಗೊಂಡು ಇದು ನಮ್ಗಳಿಗೆ ಹುಡುಗಿರಿಗೆಲ್ಲ ಇಷ್ಟೇ, ಆಟೋಮೊಬೈಲ್ ಹೊಡೆಯೋಕ್ಕಾಗೋದಿಲ್ಲ. ಸೊ ಈ ಥರ ಇಷ್ಟು ಈ ಸತಿ ಹೊಸೂರಲ್ಲಿ ತರಿಸಿರೋದು. ಹಾಗೆ ಇದು ಸ್ಪೀಕರ್ ಕೂಡ ಬಂದಿದೆ, ಅದನ್ನು ಕನೆಕ್ಟ್ ಮಾಡಿದಾಗ ತೋರಿಸ್ತೀನಿ. ಸೊ ಇಷ್ಟು ಪಟಾಕಿ ಐಟಮ್ಸ್ ಇದೆ. ಸೊ ಫುಲ್ ಪಟಾಕಿ ಹೊಡೆಯೋದು ನೋಡ್ಕೊಂಡು ಹೊಡೀರಿ ಎಲ್ಲರೂ, ಹುಷಾರು. ಬಳೆ ನಾನು ಹಾಕ್ತೀನಿ, ಕೈಗೆ ಹಾಕ್ಬೇಕು ಗೊತ್ತಿಲ್ಲ. ಸೊ ಗೈಸ್ ಇವಾಗ ದೇವರಿಗೆ ಮುಖ ಅಂದರೆ ಅರಿಶಿನ ಮತ್ತು ಕುಂಕುಮ ಎರಡು ಆ ಥರ ಪೇಸ್ಟ್ ಮಾಡಿ ಹಚ್ಚಿದ್ದೀವಿ. ಸೊ ಈ ಥರ ಕಾಣಿಸ್ತದೆ. ಆ್ಯಕ್ಚುಲಿ ಇದು ಇವಾಗ ಗೃಹಪ್ರವೇಶ ಟೈಮಲ್ಲಿ ತಂದಿದ್ದು. ಸೊ ಇವಾಗಂತೂ ಬೆಳ್ಳಿ ರೇಟ್ ಜಾಸ್ತಿನೇ ಆಗಿಬಿಟ್ಟಿದೆ. ಇವಾಗ ಅದನ್ನೆಲ್ಲ ನೋಡಿದ್ರೆ ಆವಾಗಲೆಲ್ಲ ತಂದಿರೋದು ಒಳ್ಳೇದಾಯಿತು ಅಂತ ಅನಿಸುತ್ತೆ. ಸೊ ಚೆನ್ನಾಗಿದೆ ಮುಖವಾಡ, ಮುಖ ಸ್ವಲ್ಪ ಲಕ್ಷಣವಾಗಿ ಚೆನ್ನಾಗಿ ಅನ್ನಿಸ್ತಾ ಇದೆ. ಸೊ ಗೈಸ್ ಈ ಸತಿ ರಿಯಲ್ ಫ್ಲವರ್ಸ್ ತರಿಸಿಲ್ಲ, ಸೊ ಇದನ್ನೇ ಹಾಕೋಣ ಅಂತ ಇಲ್ಲಿ ಬಾಲ್ಕನಿಗೆ ಹಾಕಬೇಕು. ಇವಾಗ ಇಲ್ಲಿ ಇದನ್ನು ಹಾಕಿದ್ದೀವಿ. ಇಲ್ಲೆಲ್ಲ ಏನು ಟೇಪ್ಗಳಿದೆ, ಇದ್ರ ಮೇಲ್ಗಡೆ ಬಿಡಿ ಹೂವು ಇಟ್ಟರೆ ಅವಾಗ ಕಾಣಿಸಲ್ಲ, ಹಾಗಾಗಿ ಬಿಡಿ ಹೂವು ಇಟ್ಟು ತೋರಿಸ್ತೀನಿ. ಸೊ ಈ ಥರ ಬಂದಿದೆ. ಗೈಸ್ ಇವಾಗ ನೋಡಿ, ಅದು ಟೇಪ್ ಇತ್ತಲ್ಲ, ಅದಕ್ಕೆ ಈ ಥರ ಫ್ಲವರ್ಸ್ ಹಾಕಿದ್ದೀವಿ. ಸೊ ಇಲ್ಲಿ ಬಾಟನ್ನ ತೆಗೆದು ಎಲ್ಲ ಹಾಕಿದ್ದೀವಿ. ನೋಡೋಣ ಯಾವ ಥರ ಬರುತ್ತೆ ಅಂತ. ನಾನು ಸ್ಯಾರಿ ಯಾವ್ದು ಹಾಕೊಳ್ತೀನಿ ಅಂತ ತೋರಿಸ್ತೀನಿ. ಸೊ ಇದು ಟ್ರೆಂಡಿಂಗಲ್ಲಿದೆ ಅಲ್ಲ ಈ ಕಲರ್, ಒಂಥರ ಮರೂನ್ ಅಲ್ಲ ಕಾಫಿ ಥರ ಬರುತ್ತೆ ಇದು ಸ್ವಲ್ಪ ಮರೂನ್. ಅವತ್ತು ನೋಡಿದ್ರೆ ಕಾಫಿ ಥರ ಅನ್ನಿಸ್ತು, ಬಟ್ ಆದರೆ ಇವಾಗ ಸೇಮ್ ಮತ್ತೆ ಹಿಂಗೆ ಕಾಣಿಸ್ತದೆ. ಈ ಥರ ನನ್ನ ಹತ್ರ ಗೃಹ ಪ್ರವೇಶದಲ್ಲಿ ತೊಗೊಂಡಿದ್ದೆ, ಅವತ್ತು ನೋಡಿದಾಗ ಕಾಫಿ ಕಲರ್ ಅಂದಂಗೆ ಅನ್ನಿಸ್ತು. ಸೊ ಬ್ಲೌಸ್ ಇಸ್ಕೊಂಡು ಬಂದೆ, ಇದೇ ಸ್ಯಾರಿನ ಹಾಕೊಳ್ತೀನಿ ಇವಾಗ.
ಸ್ಯಾರಿ ಬ್ಲೌಸ್ ಈ ಸತಿ ಫುಲ್ಲು ಈ ಥರ ಹೊಲಿಸಿದ್ದೀನಿ, ಫುಲ್ಲು ಮೇಲೆವರೆಗೂ. ಬರೀ ಇಷ್ಟೇ ಸಿಂಪಲ್ ಡಿಸೈನ್. ಇದು ಹ್ಯಾಂಡ್ ವರ್ಕೆ, ಇದು ಕಾಸ್ಟ್ಲಿನೇ ಇದೆ. ಅಂದರೆ ಎಲ್ಲ ಕಾಸ್ಟ್ಲಿನೇ ಅನಿಸುತ್ತೆ ಅಪ್ಪ ಇವಾಗಂತೂ ನನಗೆ. ನೋಡ್ಬೋದು ಹ್ಯಾಂಡ್ ತೋಳಿಗೆ ಈ ಥರ ಇಡ್ಸಿದ್ದೀನಿ. ಸೊ ಸಿಂಪಲ್ ಡಿಸೈನ್, ಬಟ್ ಇದು ಹ್ಯಾಂಡ್ ಎಂಬ್ರಾಯ್ಡ್ರಿ ಆಗಿರೋದ್ರಿಂದ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಯಿತು. ಸೊ ಈ ಥರ ಇದೆ. ಸೊ ಇದನ್ನೇ ಇವಾಗ ವೇರ್ ಮಾಡ್ತೀನಿ. ಗೋಲ್ಡ್ ಜ್ಯುವೆಲ್ರಿ ಎಲ್ಲ ಹಾಕಬೇಕು. ಹಾಗೆ ನಾನು ಏನು ಗೃಹ ಪ್ರವೇಶ ಟೈಮಲ್ಲಿ ನನ್ನ ಲಾಸ್ಟ್ ಟೈಮ್ ಜೂನಲ್ಲೇನೋ ಒಂದು ವೀಡಿಯೋ ಮಾಡಿದ್ದೆ, ಓಲೆ ತೊಗೊಂಡಿದ್ದು, ಅದನ್ನು ಹಾಕಿದ್ದೆ. ತುಂಬ ಜನ ಏನು ಕೇಳ್ತಾ ಇದ್ರಿ ಗೋಲ್ಡ ಅಂತ. ಹೌದು, ನಾನು ಅದು ವೀಡಿಯೋ ಮಾಡಿದ್ದೀನಿ, ಯಾರೇನೂ ನೋಡಿಲ್ಲ ಹೋಗಿ ವೀಡಿಯೋ ನೋಡಿ. ಸೊ ಆ ಓಲೆ ಎಲ್ಲ ಈಗ ಹಾಕೋಬೇಕು. ಫಸ್ಟು ದೇವರಿಗೆ ಸ್ವಲ್ಪ ಎಲ್ಲ ಅರೇಂಜ್ಮೆಂಟ್ ಮಾಡಿ ಆಮೇಲೆ ರೆಡಿಯಾಗಿ ಪೂಜೆ ಮಾಡೋಣ. ಸೊ ಗೈಸ್ ನೋಡ್ಬೋದು, ದೇವರಿಗೆ ರೋಸ್ ಹಾರ ಇದನ್ನು ಇಡ್ಸಿದ್ದೆ. ಸೊ ವೆಂಕಟೇಶ್ವರಂಗೆ ಈ ಥರ ಮಾಡಿಸಿದ್ದೆ. ಮತ್ತು ಈ ಮೂರು ದೇವರಿಗೆ ಈ ಥರ ಮಲ್ಲಿಗೆ ಹಾರ, ಮತ್ತು ದೇವರಿಗೂ ಅಷ್ಟೇ ಈ ಥರ ತೋಮಲೆ ಥರ ಆರ್ಡರ್ ಮಾಡಿದ್ದೆ. ಸೊ ಈ ಥರ ಇದೆ. ಇದೆಲ್ಲ ಉಡ್ಸ್ಬೇಕಾದ್ರೆ <laughs> ಸಿಕ್ಕಾಪಟ್ಟೆ ತುಂಬ ಕಷ್ಟ ಆಯಿತು, ಹೆಂಗೆಂಗೋ ಮಾಡಿ ಉಡ್ಸಿದ್ದೀವಿ. ನೋಡ್ಬೋದು ಆ ಕಡೆ ಎಲ್ಲ ಆ ಭುಜದ ಮೇಲೆ ರೋಸ್ ಇಟ್ಟು ಕವರ್ ಮಾಡಿದ್ದೀನಿ. ಸೊ ಈ ಥರ ಇದೆ. ಈಗ ಇದನ್ನೆಲ್ಲ ಫ್ಲವರ್ ಡೆಕೋರೇಷನ್ ಮಾಡಬೇಕು. ಇಲ್ಲೆಲ್ಲ ಹಣ್ಣೆಲ್ಲ ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಇದನ್ನೆಲ್ಲ ನೀಟಾಗಿ ಇವಾಗ ದೇವ್ರ ಮುಂದೆ ಇಟ್ಟು ಪೂಜೆ ಮಾಡಬೇಕು. ಸೊ ದೇವ್ರ ಮನೆ ಈ ಥರ ಕಾಣಿಸ್ತಾ ಇದೆ. ಹಾಗೆ ಇಲ್ಲೂ ಸ್ವಲ್ಪ ಹೂ ಡೆಕೋರೇಷನ್ ಮಾಡಿದ್ದೀನಿ. ಸೊ ಬನ್ನಿ ಶುರು ಮಾಡೋಣ ವ್ಲಾಗ್. ಎಲ್ಲ ಇಲ್ಲಿ ಹಣ್ಣುಗಳು ಮತ್ತು ಈ ಥರ ನೋಟಲ್ಲಿ ಹೇಳೋದು ಬೇಡ ಅಂದ್ಬಿಟ್ಟು ಈ ಸತಿ ಕಾಯಿನ್ನ ಫುಲ್ಲು ಇಟ್ಟಿದ್ದೀವಿ. ಸೊ ಇದು ತುಪ್ಪದ ಲಾಸ್ಟಲ್ಲಿ ಆರತಿ ಮಾಡೋದಕ್ಕೆ ಈ ಥರ ಇದರಲ್ಲಿ ರೆಡಿಮೇಡ್ ರಂಗೋಲಿ ಬಿಟ್ಟು ಇದು ಕೈ ಕಟ್ಕೊಳ್ಳೋಕೆ ಒಂದು ನಿಮಿಷ ಲೈಟ್ ಹಾಕ್ತೀನಿ. ಸೊ ಇದು ಕೈ ಕಟ್ಕೊಳ್ಳೋಕ್ಕೆ ಮತ್ತು ಅಕ್ಷತೆ ಹಣ್ಣು ಇದೆಲ್ಲ ಇದೆ. ಬಿಟ್ಟರೆ ಇಲ್ಲಿ ದೀಪಗಳು ಹಚ್ಚಬೇಕು. ಸೊ ಇಲ್ಲಿ ದೇವರಿಗೆ ನೀರಿಟ್ಟಿದ್ದಾರೆ, ಮತ್ತು ಅದೇ ದೀಪಗಳೆಲ್ಲ ಈಗ ಹಚ್ಚಬೇಕು, ಮುಖವಾಡ, ಸೊ ಜುವೆಲ್ಸ್.
ಅಷ್ಟರಲ್ಲಿ ನಮ್ಮ ಅಕ್ಕ ಭಾವ ಮತ್ತು ಮಕ್ಕಳೆಲ್ಲರೂ ಬಂದರು. ಸೊ ಹೊರ್ಗಡೆ ಕಾಂಪೌಂಡ್ ಮೇಲೆ ಮೇಲ್ಗಡೆ ಎಲ್ಲ ಇಡೋದಕ್ಕೆ ದೀಪಗಳಿಗೆ ಇನ್ನು ರೆಡಿ ಮಾಡ್ಕೊತಾ ಇದ್ವಿ, ಎಣ್ಣೆಲ್ಲ ಹಾಕಿ. ಸೊ ಇವಾಗ ತುಳಸಿ ಕಟ್ಟೆ ನೋಡ್ಬೋದು. ಸೊ ಈ ಥರ ಕಾಣಿಸ್ತಾ ಇದೆ. ಇಲ್ಲೂ ಅಷ್ಟೇ ಏನು ದೀಪಗಳನ್ನ ಇಟ್ಟು ಫುಲ್ಲು ಡೆಕೋರೇಷನ್ ಮಾಡ್ತಾಯಿದ್ವಿ. ಸೊ ಈ ಥರ ಬಂದು ಎಲ್ಲ ಚೆನ್ನಾಗೆ ಮನೆ ತುಂಬ ಎಲ್ಲ ಜನ ಇದ್ದು ಏನೋ ಹಬ್ಬ ಮಾಡಿದ್ರೆ ಒಂಥರ ಖುಷಿ ಅನಿಸುತ್ತೆ. ಸೊ ನಮ್ಮದು ದೀಪಾವಳಿ ಈ ಥರ ಇತ್ತು.
ಚೆನ್ನಾಗಿ ಅನ್ನಿಸ್ತು. ಗಾಳಿ ಸಿಕ್ಕಾಪಟ್ಟೆ ಬರ್ತಾಯಿತ್ತು, ಅದೇ ಪ್ರಾಬ್ಲಮ್ ಆಗ್ತಾಯಿತ್ತು ಮೇಲ್ಗಡೆ ಇಡೋದಕ್ಕೆ ಆಗಲಿ ಕೆಳಗಡೆ ಎಲ್ಲ.
ಸೊ ಗೈಸ್, ಇವಾಗ ರೆಡಿಯಾಗಿ ಬಂದೆ. ಸೊ ನೋಡ್ಬೋದು, ಜಿವೆಲ್ಸ್ ಎಲ್ಲ ಹಾಕಿದ್ದೀನಿ, ಕೈಗೆ ಬಳೆ ಎಲ್ಲ ಹಾಕಿದ್ದೀನಿ. ಸೊ ಸ್ಯಾರಿ ಯಾವ ಥರ ಕಾಣಿಸ್ತಿದೆ ಅಂತ ಹೇಳಿ, ಚೆನ್ನಾಗಿ ಕಾಣಿಸ್ತಿದೆ ಅಂತ ಅನ್ಕೊತೀನಿ. ಸೊ ನೋಡಿ, ಬ್ಲೌಸ್ ಡಿಸೈನ್, ಬ್ಯಾಕ್ ಡಿಸೈನು ನೋಡ್ಬೋದು ಯಾವ ಥರ ಇದೆ ಅಂತ. ಸೊ ಇವಾಗ ತಡ ಮಾಡೋದು ಬೇಡ, ಬನ್ನಿ ಪೂಜೆ ಮಾಡೋಣ. ಸೊ ಗೈಸ್ ನೋಡ್ಬೋದು, ಇದು ಕುಂಬಳಕಾಯಲ್ಲಿ ದೀಪ ಹಚ್ಚಿ. ಇದೇನಕ್ಕೆ ಹಚ್ತಾರೆ ಅಂತ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ ತಿಳಿಸಿ. ಸೊ ಈ ಥರ ಹಚ್ಚಿದೀವಿ ನೋಡಿ ಬಾಗ್ಲಲ್ಲಿ ಎರಡು ಕುಂಬಳಕಾಯಿಂದ ಹಚ್ಚಿರೋ ದೀಪ. ಗಾಳಿ ಬರ್ತಿರೋದ್ರಿಂದ ಎಲ್ಲ ಆರಾಗ್ತಾ ಇದೆ. ಅಲ್ಲ, ಏನು ಎಲ್ಲಿಂದ ತಗೊಂಬಂದ ಪಟಾಕಿನ? ಕೇಳಿಸಿಲ್ಲ ಹಂಗೆ. ಸೊ ಗೈಸ್, ಮಳೆ ಇರೋದ್ರಿಂದ ಮಳೆ ಇರೋ ಮಳೆ ಇರೋದ್ರಿಂದ ಸ್ವಲ್ಪ ದೀ- ದೀಪಗಳೆಲ್ಲ ಆಡ್ತಾ ಇತ್ತು. ಇವಾಗ ಅಣಿಸಿದ್ವಿ. ಮುಂದೆಗಡೆ ಸ್ವಲ್ಪ ದೀಪ ಹಾಕ್ಬಿಟ್ಟು ಒಂದು ವಿಡಿಯೋ ತಗೊಂಡು ಫುಲ್ ಇದು ಮಾಡೋಣ. ನಾ ಇರೋ ಇದು ಹಚ್ಬಿಟ್ಟು ಹೋಗ್ತೀನಿ. ನಮ್ಮ ಮನೆ ಎದುರುಗಡೆ ಮನೆ ಹುಡುಗ ತುಂಬಾ ಟಾರ್ಚರ್ ಕೊಡ್ತಾನೆ, ಪಟಾಕಿ ಹೊಡ್ದು ಹೊಡ್ದು ದೀಪ ಹಚ್ಚಕ್ಕೂ ಬಿಡ್ತಾ ಇಲ್ಲ. ಅವನ್ನ ಜೂಮ್ ಆಗಿ ತೋರ್ಸಪ್ಪ, ಅವನ್ನ ಜೂಮ್ ಆಗಿ ತೋರ್ಸಪ್ಪ, ಜಾಸ್ತಿ ಮಾತಾಡಿದ್ರೆ. ಓ ಪಾಪ, ನಮ್ಮ ಅಕ್ಕ ಎದುರ್ಕೊಂತ ಇದೆ, ಹೊಡಿತಾನೆ ಅವ್ನೆ, ನಾನು ಹೊಡಿತೀನಿ ಅಂತ. ಸೊ ಗೈಸ್ ನೋಡಿ, ಇವನು ಎಷ್ಟು ಪಟಾಕಿ ಎಷ್ಟು ಅದು ಸೌಂಡ್ ಇದೆ ಅಂದ್ರೆ ನಮ್ಮ ಮನೇಲೆಲ್ಲ ಮಕ್ಳು ಎದುರ್ತಾ ಇದ್ದಾರೆ.
ದಮ್ ದಮ್ ಅಂತ
ತುಂಬಾ ಗಾಳಿ ಬರ್ತಿದೆ, ಎಷ್ಟು ಹಚ್ಚಿದ್ರು ಏನೋ ಅದು ಆರೋಗ್ತಾ ಇದೆ.
ಆರಾಮ್ತಿದೆ.
ಸೊ ನಾವು ಆದಷ್ಟು ಟ್ರೈ ಮಾಡ್ತಾ ಇದೀವಿ ಹಚ್ಲಿಕ್ಕೆ. ಸೊ ನೋಡಿ ಗಾಳಿ ಬರ್ತಿದೆ. ಗುಂಡಣ್ಣ ಏನಂದೆ,
ನೀವೇ ಹೊಡಿತೀರ, ನಾವು ಹೊಡಿಯಂಗಿಲ್ವಾ?
ಯಾರಿಗೆ ಹೇಳ್ತಿದ್ಯಂತ?
ಹೌದು.
ಸೊ ನಮ್ಮ ಮನೆ ಎದುರುಗಡೆ ಮನೆ ಎಲ್ಲ ಪಟಾಕಿ ಹೊಡಿತಿದಾರಲ್ಲ, ಅದಕ್ಕೆ ಹೇಳ್ತಾ ಇದ್ದಾನೆ ಎಲ್ಲ ನೀವೇ ಬರೀ ಹೊಡಿತಿದಾರೆ, ನಾವು ಹೊಡಿಯೋದು ಬೇಡವಾ ಅಂತ ಅವರಿಗೆ ಜೋರು ಮಾಡ್ತಾ ಇದ್ದಾನೆ.
ಚಿಕ್ಕಿ ಚಿಕ್ಕಿ ಮತ್ತು ಕಿವಿ ಚಿಕ್ಕಿ ಚಿಕ್ಕಿ ಮತ್ತು ಕಿವಿ ಎಲ್ಲ ದಮ್.
ಹಾಗೆ ಮನೆಗೆ ಅರ್ಶಿನ ಕುಂಕುಮಕ್ಕೆ ಕರೆಯೋಕ್ಕೆ ಬಂದಿದ್ದರು. ಸೊ ನಾವು ಅವ್ರ ಮನೆ ಕರೆಯೋಕ್ಕೆ ಹೋಗಬೇಕಾಗಿತ್ತು. ಅಷ್ಟೊತ್ತಿಗೆ ಮನೆಗೆ ಬಂದಿರೋರಿಗೆ ಇಲ್ಲೇ, ಅಂದರೆ ನಮಗೆ ಕರೆಯೋಕ್ಕೆ ಬರ್ತಾರಲ್ಲ ಅವರಿಗೆ ಇಲ್ಲೇ ಅರ್ಶಿನ ಕುಂಕುಮ ಕೊಟ್ಬಿಡೋಣ ಅಂತ ಕೊಡ್ತಾಯಿದ್ವಿ. ಏನು ಈ ಸತಿ ಎಲ್ಲರೂ ಒಂದೇ ದಿನ ಮಾಡ್ತಾಯಿದ್ದೀವಿ, ಅಂದರೆ ಸೋಮವಾರ ಮಂಗಳವಾರ ಎರಡು ದಿನ ಬಂದಿತ್ತಲ್ಲ, ಹಾಗಾಗಿ ನಾವು ಇನ್ನೊಬ್ಬರು ಮನೆಗೆ ಹೋಗೋಕ್ಕೂ ಕಷ್ಟ ಆಗ್ತಿತ್ತು, ಯಾಕಂದರೆ ತುಂಬ ಮಳೆ ಬರ್ತಾಯಿತ್ತು. ಸೊ ಅಕ್ಕಪಕ್ಕದಲ್ಲಿರೋರು ಮತ್ತು ಫ್ರೆಂಡ್ಸ್ ಫ್ಯಾಮಿಲಿ ಎಲ್ಲ ಬಂದಿದ್ದರು. ಸೊ ಈ ಥರ ಇತ್ತು. ಬಂದಿರೋರಲ್ಲಿ ಸ್ವಲ್ಪ ಕ್ಲಿಪ್ಪಿಂಗ್ ತೊಗೊಂಡಿದ್ದೀನಿ, ಸೊ ಎಲ್ಲರದು ಇಲ್ಲ.
ಹಾಯ್,
Hi, hello.
ಮತ್ತೆ ಏನ್ ಸಮಾಚಾರ?
ಸಮಾಚಾರ ಏನಿಲ್ಲ, ದೀಪಾವಳಿ ಹಬ್ಬದ ದಿವಸ ನಮ್ಮ ಹುಟ್ಟೂರು ದೊಡ್ಡಗೊಪ್ಪನಹಳ್ಳಿ ಬಂದಿದ್ದೀನಿ.
ಹಾ
ತುಂಬಾ ಖುಷಿ ಆಗ್ತಿದೆ. ಪೂಜಾ ಹೊಸದಾಗಿ ಒಂದು ಒಳ್ಳೆ ಪ್ಲಾನಿಂಗ್ ಮಾಡಿ ಒಂದು ಒಳ್ಳೆ ಇಂಟೀರಿಯರ್ ಮನೆ ಎಲ್ಲ ತುಂಬಾ ಚೆನ್ನಾಗಿ ಕಟ್ಸಿದಾಳೆ.
ಹಾ ಹಾ
ಲೈಕ್ ಏನಂತಂದ್ರೆ ನಮ್ಗೆ ಆಕ್ಚುಲಿ ನಮ್ಗೆ ಇಷ್ಟೆಲ್ಲ ಓಡಾಡಿ ಇಷ್ಟೆಲ್ಲ ಕಷ್ಟಪಟ್ಟು ಇಂಥ ಒಂದು ಬ್ಯೂಟಿಫುಲ್ ಕಲರ್ ಕಾಂಬಿನೇಷನ್ ಮಾಡಿ ಇಂಥ ಒಂದು ವಸ್ತುಗಳನ್ನಿಟ್ಟು ಮನೆಗಳು ಕಟ್ಟಕ್ಕಾಗಲ್ಲ. ಬರೇ ಪೂಜಾ, you are great. ತುಂಬಾ ಓಡಾಡಿ ತುಂಬಾ ಮಾತಾಡಿದ್ಯಾ ಕಂಪ್ಲೀಟ್ಲಿ.
thank you thank you
ಯಾಕಂತಂದ್ರೆ ಬಹುಶಃ ನಿಮ್ಮ ಮನೇಲಿ ನೀವು ಒಂದ್ ಗಂಡ್ ಮಗು ಬೇಕು ಅಂತ ಏನಾದ್ರು ಬಯಸಿದ್ರೇನೋ ಯಾರಾದ್ರು, ಬಟ್ ಇವತ್ತು ನನಗೆ ಅನಿಸ್ತಿದೆ ಯಾಕೆ ಗಂಡ್ ಮಗು ಬೇಡವೇ ಆಗಿತ್ತು, ಪೂಜಾನೆ ಪರ್ಫೆಕ್ಟ್ ಆಪ್ಟ್ ಆಗಿದ್ದಾಳೆ ಗಂಡಾಗಿ ಅಂತ.
thank you thank you
seriously seriously ಇವರ ನಿಜವಾಗ್ಲು ಮಾಡ್ತಿರ್ಲಿಲ್ಲ. Absolutely. Okay
ಪ್ರತಿಯೊಂದನ್ನು ಹುಡುಕಿ ಮಾಡಿದ್ಯಲ್ಲ, ಖುಷಿ ಆಗುತ್ತೆ.
okay best of luck to your future and happy Diwali and for your audience also.
thank you thank you thank you thank you thank you so much, thank you.
Great, have a great day. Bye.
Happy Deepavali ಎಲ್ಲರಿಗೂ. Aunty happy Deepavali.
Thank you, thank you.
Thank you. ಬನ್ನಿ ಬಾವ, ಫುಲ್ ಇಷ್ಟೆಲ್ಲ ಹೊಡೆಯಕ್ಕೆ ಬರೋದಿಲ್ಲ ನಮಗೆ. ಗುಂಡ. ಸೊ ಗೈಸ್, ನಮ್ದು ಇವಾಗ ಪಟಾಕಿ ಹೊಡೆಯೋ ಟೈಮ್ ಬಂತು. Are you guys ready? ಅಯ್ಯೋ, ಅವಾಗಿಂದ ಬರೀ ಹೇಳ್ತೀನಿ ಇದೆ, ಒಂದ್ ಪಟಾಕಿ ಹೊಡಿಲಿಲ್ವಲ್ಲೋ? ಆ ಕೊಟ್ಟಿಲ್ವಾ ಇವಾಗ?
ನೀವು ಕೊಟ್ಟರೆ ತಾನೇ ಹೊಡಿಯೋದು.
ಇಷ್ಟೊಂದು ಕೊಟ್ಟಿಲ್ವಾ ಹೊಡಿ?
ಅಯ್ಯಯ್ಯಪ್ಪ, ಯಾವ್ದಿದು? ಅಯ್ಯಯ್ಯಯ್ಯಯ್ಯೋ, ನಿಧಾನ ಕೊಂಡ್ಸೋ ಸ್ವಲ್ಪ ಗಾಡಿನ. ಹೈ ಸ್ಪೀಡಲ್ಲಿ ಹಾಕೋರ್ತೀಯ ಗಾಡಿನ, ನಿಧಾನ ಕೊಡ್ಸೋ ಸ್ವಲ್ಪ. ನಿನ್ ಬುದ್ಧಿ ಇದೆಯಾ, ಕಾಮನ್ ಸೆನ್ಸ್ ಇದೆಯಾ? ನೀರೊಳಗೆ ಹೋಗ್ಬಿಟ್ಟಲ್ಲ. ಏ, ನೀನು ಸ್ವಲ್ಪ ನಿಧಾನ ಕೊಡ್ಸೋ.
ಇದು ಬರೀ ನೋಡೋದಷ್ಟೇ ರೀ.
ಅದಷ್ಟೇ.
ಇದು
Three, two, one, start!
ದಮ್ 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 ತುತ್ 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 ದಮ್. ಹಾಂ, ಇದು ಏ ಮಗನೇ.
ಚಿಕ್ಕಿ ಪಪ್ಪ, ಪಪ್ಪ, ಚಿಕ್ಕಿ, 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 ಚಿಕ್ಕಿ.
ಸಾಕದಾಗಂತು ಏನ್ ಸಾಕದಾಗ.
ಆಚೆ ಪೂಜೆ ಮಧ್ಯದಲ್ಲಿ ಎರಡಿದೆ.
ಬಾಬಾ ಇಲ್ಲೊಂದಿದೆ, ಅಲ್ಲೊಂದು ಆಗಿಲ್ಲ.
ಸುಸುರ್ ಬತ್ತಿಲೆ ಬೇಗ ಹಚ್ಚಕ್ಕಾಗದು. ಮುಂದೆ ಬಾರೆ.
ಸೊ ಗೈಸ್, ಇವಾಗ ಫುಲ್ಲು ಒಂದು ಬಾಕ್ಸ್ ಪಟಾಕಿ ಓಪನ್ ಮಾಡ್ತಾ ಇದ್ದೀವಿ. ಇದ್ರಲ್ಲಿ ಏನೇನಿದೆ ನೋಡೋಣ. ಇದು ಚೆನ್ನಾಗಿದೆ, ಓಕೆ. ಡಮ್ಮಿ. ಓ ಓ ಇದ್ರಲ್ಲಿ ಏನೇನಿದೆ? ಸೊ ಗೈಸ್, ಬನ್ನಿ ಪಟಾಕಿ. ಹಾ, ಇದೇನು? ಬಾ, ಹಚ್ಕೋ, ಹಚ್ಕೊಳ್ಳೋ.
ಇವನ್ ಎದ್ರು ಪುಕ್ಲಾ ಕಣ್ರಿ. ಆ
ಏ, ಹ್ಯಾಪಿ ದೀಪಾವಳಿ.
ಹೋಗೋ ಆ ಕಡೆ, ಆ ಕಡೆ ಹೋಗೋ.
ಬಾರೋ ಇಲ್ಲಿ.
ಹಚ್ಕದಾನೆ ಇಲ್ಲ ರೀ, ಎದ್ರಕತಾನ್ ಕಣ್ರಿ ಇವನು.
ಎದುರ್ಕೊಂತಾನೆ. ಬಾರೋ.
ಲೋ ರೀ, ನೆಕ್ಸ್ಟ್ ಟೈಮ್ ನಿಂಗೆ ಎದುರು ಕೊಟ್ರೆ ತರ್ಸ್ಬೇಡ್ರಿ.
ಇಲ್ಲ ಇಲ್ಲ, ಚಿಕ್ಕಿ ಪಕ್ಕ ಬಾ. ಬಾ ಇಲ್ಲಿ.
ಹೋಗೋ ಚಿಕ್ಕಿ ಪಕ್ಕ.
ಈ ಕಡೆ ಬಾ, ಅಲ್ಲಿ ಹೋಗ್ಬೇಡ, ಡಬ್ಬ ಬಿಟ್ಟು ಅಕ್ಕ. ಅಲ್ಲಿ ಏನು ಏನಂತಾರೆ ಇದಕ್ಕೆ?
ಊದಿನ ಕಡ್ಡಿ.
ಊದಿನ ಕಡ್ಡಿ ಅಂತ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ಹಚ್ಚಕ್ಕೆ. ಸೊ ಗೈಸ್, ಇದು ಹಚ್ತಾ ಇದ್ದೀನಿ, ಬನ್ನಿ.
ಈ ಕಡೆ ಸ್ಟ್ರೈಟ್ ಸ್ಟ್ರೈಟ್.
ಹಾಂ, ನೀಟಾಗಿ ನಿಲ್ಸು.
ಬಾಬಾ, ಇಷ್ಟೇನಾ?
ಅಷ್ಟೇ.
ಕಾಣಿಸ್ತಿಲ್ಲ ಏನು?
ಅಲ್ಲೇ ಮೇಲೆ ಐತೆ ನೋಡು.
ಏ ಬಾವಾ, ಕಾಣಿಸ್ತಾ ಇಲ್ಲ ಬಾವಾ.
ಮೇಲೆ ತೆಚ್ಚು. ಅಲ್ಲೇ ಮೇಲೆ ಇದೆಯಲ್ಲ ಹಚ್ಚಕ.
ಹಾ, ಲೈಟ್ ಬಿಡೋಣ ಬಿಡೋಣ. ಐ, ಅವಳೇ ಹಚ್ತಾಳೆ ಇವಾಗ. ಇಲ್ಲಿ ಇಲ್ಲಿ ಇಲ್ಲಿ. ಹಾ ಹಾ.
ಓ, ಏನಿದು?
ತುಂಬ ಪಟಾಕಿಗಳನ್ನ ಹೊಡೆದ್ವಿ, ಹಾಗೆ ಇನ್ನೂ ಸುಮಾರು ಮಿಕ್ತು. ವೀಡಿಯೋ ಎಲ್ಲ ಮಾಡ್ಕೊಳಕ್ಕಾಗಲಿಲ್ಲ. ಸೊ ಇವಾಗ ಲಾಸ್ಟಿಗೆ ದೇವರಿಗೆ ಆರತಿ ಮಾಡಿ ಅದನ್ನು ನೀರನ್ನ ಹೊರಗಡೆ ಹಾಕ್ತಾಯಿದ್ದೀವಿ. ಸೊ ಇಷ್ಟ ಆಗಿತ್ತು. ಇನ್ನೂ ವೀಡಿಯೋಸ್ ಎಲ್ಲ ನಿಮಗೆ ಬೇಕಂದರೆ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡಿ, ಅಲ್ಲಿ ಶಾರ್ಟ್ಸ್ ಹಾಕಿದ್ದೀನಿ.
ಸೊ ಗೈಸ್, ಇಷ್ಟ ಆಗಿತ್ತು ದೀಪಾವಳಿ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊತೀನಿ. ಇನ್ನೂ ಪಟಾಕಿ ಹೊಡಿತಾ ಇದ್ದಾರೆ ರಾತ್ರಿ ಹನ್ನೆರಡು ಗಂಟೆ ಆದರೂ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆದರೂ ಲೈಕ್, ಶೇರ್, ಕಮೆಂಟ್ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much.